ವಕ್ಫ್ ಬಿಲ್ಗೆ LokSabha ಅಸ್ತು, ಮಧ್ಯರಾತ್ರಿ ಬಿಲ್ ಪಾಸ್. ಏನೇನಿದೆ ಮಸೂದೆಯಲ್ಲಿ? ಹಾಯ್ ಫ್ರೆಂಡ್ಸ್, masthmagaa.comಗೆ ಸ್ವಾಗತ. ನಾನು Amar ಪ್ರಸಾದ್. ಅಂತೂ ಇಂತೂ ವಿವಾದಿತ WaqfBill ಅಥವಾ WaqfAmendmentBill LokSabha ಯಲ್ಲಿ ಪಾಸ್ ಆಗಿದೆ. ನಿರಂತರ 12 ಗಂಟೆಗಳ ಚರ್ಚೆ ನಂತರ ಮಧ್ಯರಾತ್ರಿ 1:30 ಗಂಟೆಗೆ ಪಾಸ್ ಆಗಿದೆ. ಹಾಗಿದ್ರೆ ಬಿಲ್ನಲ್ಲಿ ಏನೇನಿದೆ, ಏನೇನು ಬದಲಾವಣೆ ಮಾಡಿ LokSabha ಯಲ್ಲಿ ಬಿಲ್ ಮಂಡಿಸಲಾಗಿತ್ತು, ಈ ಮಸೂದೆ ಬಗ್ಗೆ ಸರ್ಕಾರದ ಸಮರ್ಥನೆ ಏನು, ವಿಪಕ್ಷಗಳ ವಾದ ಏನು, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ವಕ್ಫ್ ಮಸೂದೆಗೆ LokSabha green signal. Waqf board, Waqf ಆಸ್ತಿ ಬಗ್ಗೆ ನಾವು ಈ ಹಿಂದೆ ಬೇರೆ ಬೇರೆ ವರದಿಯಲ್ಲಿ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ವಿ ಈ ವರದಿಗಳಲ್ಲೆಲ್ಲ. ಸದ್ಯಕ್ಕೆ ನಾವೀಗ ಈ ವರದಿಯಲ್ಲಿ ಕ್ವಿಕ್ ಆಗಿ ವಕ್ಫ್ ಇತಿಹಾಸವನ್ನು ಗ್ಲಾನ್ಸ್ ಮಾಡೋದಾದ್ರೆ, ವಕ್ಫ್ ಆಸ್ತಿ ಅಂದರೆ ಇಸ್ಲಾಂನಲ್ಲಿ ಧಾರ್ಮಿಕ, ದತ್ತಿ, ಸಾಮಾಜಿಕ ಕೆಲಸಗಳಿಗಾಗಿ ಮುಡಿಪಾಗಿಟ್ಟಿರೋ ಆಸ್ತಿ. ಈ ಆಸ್ತಿಯನ್ನ ಮಾರೋ ಹಾಗಿಲ್ಲ, ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ, ಆನುವಂಶಿಕವಾಗಿ ಯಾರ ಮಕ್ಕಳಿಗೂ ಪಾಸ್ ಮಾಡೋಕ್ಕಾಗಲ್ಲ. ದೇಶಾದ್ಯಂತ ಇರೋ ವಕ್ಫ್ ಬೋರ್ಡ್ಗಳು ಈ ಆಸ್ತಿಯನ್ನ ನಿಭಾಯಿಸಬೇಕು. ಮಸೀದಿ, ಮದ್ರಸಾ, ಸ್ಮಶಾನ, ಶಾಲೆ, ಆಸ್ಪತ್ರೆ ನಿರ್ಮಾಣಕ್ಕೆ ದಾನವಾಗಿ ಬಂದಿರೋ ಭೂಮಿ ಮಾತ್ರ ವಕ್ಫ್ ಭೂಮಿ ಆಗಬಹುದು. ಸರ್ಕಾರದ ವಾದ ಏನು ಅಂತ ಹೇಳಿದ್ರೆ, ಯಾವ ಆಸ್ತಿ ತನ್ನದಲ್ಲವೋ ಅದನ್ನ ಯಾರೂ ಕೂಡ ದಾನವಾಗಿ ಕೊಡೋಕೆ ಬರೋದಿಲ್ಲ. ಇಲ್ಲಿ ತುಂಬಾ ಭೂಮಿಯನ್ನ ಈ ರೀತಿ ದಾನವಾಗಿ ಬಂದಿದ್ದು ಅಂತ ಸುಮ್ಮನೆ ಅದನ್ನ ಬೌಂಡ್ರಿ ಹಾಕೊಂಡು ನಮ್ದು ಅಂತ ಕ್ಲೈಮ್ ಮಾಡ್ತಿದ್ದಾರೆ. ಸೊ ಇದು ಕ್ಲಿಯರ್ ಆಗಬೇಕು. ಯಾವುದೇ ಆಸ್ತಿ ಅದು ದಾನವಾಗಿ ಕೊಟ್ಟಿರೋ ಭೂಮಿ, ಸ್ಮಶಾನ, ಮಸೀದಿ, ಮದ್ರಸಾ, ಶಾಲೆ, ಆಸ್ಪತ್ರೆ ನಿರ್ಮಾಣಕ್ಕೆ ಅಂತ ದಾನವಾಗಿ ಕೊಟ್ಟಿರೋ ಭೂಮಿ ಮಾತ್ರ ವಕ್ಫ್ ಆಸ್ತಿ ಆಗಬಹುದು ಅಂತ ಸರ್ಕಾರ ಹೇಳ್ತಾ ಇದೆ. ಅದಕ್ಕೆ ಇಸ್ಲಾಂನಲ್ಲಿರೋ ವಕ್ಫ್ನ ವ್ಯಾಖ್ಯಾನವನ್ನ ಕೂಡ ಸರ್ಕಾರ ಕ್ಲಿಯರ್ ಆಗಿ ನಾವು ಮುಂದಿಡ್ತಾ ಇದ್ದೀವಿ ನೋಡಿ ಅಂತ ಹೇಳ್ತಾ ಇದೆ. ಈ ಹಿಂದೆ 1923, 1954 ಹಾಗೂ 1995ರಲ್ಲಿ ವಕ್ಫ್ಗೆ ಸಂಬಂಧಪಟ್ಟ ಕಾಯ್ದೆ ಜಾರಿಯಾಗಿವೆ. 1995ರ ವಕ್ಫ್ ಕಾಯ್ದೆಗೆ 2013ರಲ್ಲಿ UPA ಸರ್ಕಾರ ಜಸ್ಟ್ ಹೋಗೋಕ್ಕಿಂತ ಜಸ್ಟ್ ಬಿಫೋರ್, ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ 2014ರಲ್ಲಿ ಅವಧಿ ಮುಗೀತಲ್ಲ, ಅದಕ್ಕಿಂತ ಜಸ್ಟ್ ಒಂದು ವರ್ಷ ಮುಂಚೆ ತಿದ್ದುಪಡಿಯನ್ನು ಮಾಡ್ತು. ಆಗ ವಕ್ಫ್ ಬೋರ್ಡ್ಗಳಿಗೆ ಹೆಚ್ಚುವರಿ ಅಧಿಕಾರವನ್ನು ಕೊಡಲಾಯಿತು. ಕಳೆದ ವರ್ಷ ಅಂದರೆ 2024ರಲ್ಲಿ ಮತ್ತೆ ಕೇಂದ್ರ ಸರ್ಕಾರ ಈ ಕಾಯ್ದೆಯಲ್ಲಿ ಒಂದಿಷ್ಟು ಚೇಂಜಸ್ ತಂದು ಸುಧಾರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಸಂಸತ್ನಲ್ಲಿ ಮಂಡಿಸ್ತು. ಆದರೆ ಕಾಂಗ್ರೆಸ್ ಮತ್ತು INDIA ಕೂಟದಿಂದ ಇದಕ್ಕೆ ತೀವ್ರ ವಿರೋಧ ವ್ಯಕ್ತ ಆಯಿತು. ಹೀಗಾಗಿ ಕೇಂದ್ರ ಸರ್ಕಾರ ಮಸೂದೆಯನ್ನ JPC ಅಥವಾ ಜಂಟಿ ಸಂಸದೀಯ ಸಮಿತಿಗೆ ಕಳಿಸ್ಕೊಡ್ತು. ಸೊ ಈಗ JPC ಸೂಚಿಸಿದ 25 ಬದಲಾವಣೆಗಳೊಂದಿಗೆ ಮತ್ತೆ ಮಸೂದೆಯನ್ನ LokSabha ಯಲ್ಲಿ ಮಂಡನೆ ಮಾಡಲಾಯಿತು.
JPCಲಿ ನಮ್ಮ ಪಾರ್ಟಿಯವರು ಸೂಚಿಸಿದ ಬದಲಾವಣೆಗಳನ್ನು ತಗೊಳ್ಳಿಲ್ಲ, ಬಿಜೆಪಿಯವರು ಮತ್ತು ಅವರಿಗೆ ಬೇಕಾದವರು ಸೂಚಿಸಿದ ಬದಲಾವಣೆಗಳನ್ನು ಮಾತ್ರ ಕನ್ಸಿಡರ್ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಟೀಕೆ ಮಾಡ್ತು. ಆದರೂ ಕೂಡ LokSabha ಯಲ್ಲಿ ಮಂಡನೆ ಮಾಡಲಾಯಿತು. ಕೇಂದ್ರ ಅಲ್ಪಸಂಖ್ಯಾತ ವ್ಯವಹಾರಗಳ ಮಂತ್ರಿ KirenRijiju ಬಿಲ್ ಮಂಡಿಸಿದ್ರು. ನಿರಂತರ 12 ಗಂಟೆಗಳ ಚರ್ಚೆ ನಂತರ ತಡರಾತ್ರಿ 1:30ಯಲ್ಲಿ ಬಿಲ್ ಪಾಸ್ ಆಗಿದೆ. ಬಿಲ್ ಪರವಾಗಿ 288 ಸಂಸದರು ವೋಟ್ ಹಾಕಿದರೆ 232 ಸಂಸದರು ಬಿಲ್ ವಿರೋಧಿಸಿ ವೋಟ್ ಹಾಕಿದ್ದಾರೆ. ಸಿಂಪಲ್ ಮೆಜಾರಿಟಿಗೆ 271 ವೋಟ್ ಸಾಕಾಗಿತ್ತು. 288 ವೋಟ್ ಸಿಕ್ಕಿರುವುದರಿಂದ ಈ ಬಿಲ್ ಪಾಸ್ ಆಗಿದೆ. ಅದಾದ ಬಳಿಕ RajyaSabha ಯಲ್ಲೂ ಕೂಡ ಮಂಡನೆಯಾಗಿದೆ. RajyaSabha ಯಲ್ಲಿ ಪಾಸ್ ಆದ ಬಳಿಕ ರಾಷ್ಟ್ರಪತಿ ಅಂಕಿತಕ್ಕೆ ಹೋಗಿ ಕಾಯ್ದೆಯಾಗಿ ಜಾರಿಗೆ ಬರುತ್ತೆ. ಹಾಗಿದ್ರೆ JPC ಈ ಮಸೂದೆಯಲ್ಲಿ ಏನು ಬದಲಾವಣೆ ಸಜೆಸ್ಟ್ ಮಾಡಿತ್ತು? 25 JPC ಶಿಫಾರಸುಗಳಿಗೆ ಅಸ್ತು. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಈ ಮಸೂದೆಯಲ್ಲಿ 25 ಬದಲಾವಣೆ ಮಾಡಬೇಕು ಅಂತ ಹೇಳಿತ್ತು. ಆ 25 ಶಿಫಾರಸುಗಳನ್ನು ಕೂಡ ಬಿಲ್ನಲ್ಲಿ ಸೇರಿಸಲಾಗಿದೆ. ಆದರೆ ಆಲ್ರೆಡಿ ನಾವು ಹೇಳಿದ ಹಾಗೆ JPC NDA ಶಿಫಾರಸುಗಳನ್ನು ಮಾತ್ರ ತಗೊಂಡಿದೆ, ನಮ್ಮ ಶಿಫಾರಸುಗಳನ್ನು ತಗೊಂಡಿಲ್ಲ ಅಂತ ಕಾಂಗ್ರೆಸ್ ಸೇರಿದಂತೆ INDIA ಮಿತ್ರಕೂಟಗಳು ಅಸಮಾಧಾನ ಹೊರಹಾಕಿವೆ. ಏನು ಈ ಬಿಲ್ನಲ್ಲಿ ಬರ್ತಿರೋ ಪ್ರಮುಖ ಬದಲಾವಣೆಗಳನ್ನು ನೋಡೋದಾದರೆ, ಹೊಸ ಕಾನೂನು ಪ್ರಕಾರ ಕನಿಷ್ಠ 5 ವರ್ಷಗಳವರೆಗೆ ಇಸ್ಲಾಂ ಆಚರಣೆ ಮಾಡ್ತಿರೋ ಮುಸ್ಲಿಮರು, ಅಂದರೆ ಪ್ರಾಕ್ಟೀಸಿಂಗ್ ಮುಸ್ಲಿಂ ವ್ಯಕ್ತಿ ಮಾತ್ರ ವಕ್ಫ್ ಬೋರ್ಡ್ಗೆ ತಮ್ಮ ಆಸ್ತಿಯನ್ನು ದಾನ ಮಾಡ್ಬೋದು. ಈ ಕಾನೂನು ಮೊದಲೇ ಇತ್ತು. ಆದರೆ 2013ರಲ್ಲಿ ಕಾಂಗ್ರೆಸ್ ನೇತೃತ್ವದ UPA ಸರ್ಕಾರ ಹೋಗುವ ಮುನ್ನ ಮಾಡಿದ ಆ ತಿದ್ದುಪಡಿಯಲ್ಲಿ ಇದನ್ನು ಚೇಂಜ್ ಮಾಡಲಾಗಿತ್ತು, ತೆಗೆದುಹಾಕಲಾಗಿತ್ತು. ಈಗ ಈ ಕಾನೂನು ವಾಪಸ್ ಬರಬೇಕು ಅಂತ JPC recommend ಮಾಡಿತ್ತು. ಜೊತೆಗೆ ರಿಜಿಸ್ಟರ್ ಆದರೆ ಮಾತ್ರ ವಕ್ಫ್ ಆಸ್ತಿ, ನ್ಯಾಯಾಂಗದ ವ್ಯಾಪ್ತಿಗೆ ವಕ್ಫ್. ಈ ಹಿಂದೆ ಒಂದು ಆಸ್ತಿ ಕೆಲ ದಿನಗಳಿಂದ ಧಾರ್ಮಿಕ ಚಟುವಟಿಕೆಗಳಿಗೆ ಬಳಕೆ ಆಗ್ತಾ ಇದ್ರೆ ಯಾವುದೇ ಅಧಿಕೃತ ಘೋಷಣೆ ಇಲ್ಲದೆ ಅದನ್ನು ವಕ್ಫ್ ಆಸ್ತಿ ಅಂತ ರಿಜಿಸ್ಟ್ರೇಷನ್ ಆಗದೆ ಹೋದರೂ ಕೂಡ ಆ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಅಕ್ನಾಲೆಜ್ ಮಾಡಲಾಗ್ತಾ ಇತ್ತು. ಆದರೆ ಈಗ ಆ ಕಾನೂನು ತೆಗೆಯಲಾಗ್ತಾ ಇದೆ. 2025ರ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಯಾದ ದಿನ ಅಥವಾ ಅದಕ್ಕೂ ಮುಂಚೆ ವಕ್ಫ್ ಅಂತ ರಿಜಿಸ್ಟರ್ ಆಗಿರೋ ಆಸ್ತಿ ಮಾತ್ರ ವಕ್ಫ್ ಆಸ್ತಿ ಆಗಿರುತ್ತೆ, ರಿಜಿಸ್ಟರ್ ಆಗಿದ್ರೆ ಮಾತ್ರ. ಸೇಮ್ ಟೈಮ್ ಒಂದು ವೇಳೆ ಅದು ವಿವಾದಿತ ಆಸ್ತಿ ಆಗಿದ್ರೆ, ಅದು ಸರ್ಕಾರಿ ಭೂಮಿ ಆಗಿದ್ರೆ ಅದನ್ನು ವಕ್ಫ್ ಅಂತ ಹೇಳೋಕೆ ಬರೋದಿಲ್ಲ. ಅಲ್ಲದೆ ವಕ್ಫ್ ವಿವಾದಗಳಲ್ಲಿ ಇದುವರೆಗೆ ವಕ್ಫ್ ನ್ಯಾಯಮಂಡಳಿ ತೀರ್ಮಾನ ಅಂತಿಮ ಆಗಿತ್ತು. ಆದರೆ ಇನ್ಮುಂದೆ ನ್ಯಾಯಾಂಗ ಹಸ್ತಕ್ಷೇಪ ಮಾಡಬಹುದು. ವಕ್ಫ್ ನ್ಯಾಯಮಂಡಳಿಯಿಂದ ನೊಂದ ವ್ಯಕ್ತಿಗಳು ನ್ಯಾಯಮಂಡಳಿ ತೀರ್ಮಾನ ಬಂದ 90 ದಿನಗಳವರೆಗೆ ಸಂಬಂಧಪಟ್ಟ ಹೈಕೋರ್ಟ್ಗಳಲ್ಲಿ ಅಪೀಲ್ ಮಾಡಬಹುದು. ಮುಂಚೆ ಇದಕ್ಕೆಲ್ಲ ಅವಕಾಶ ಇರಲಿಲ್ಲ. ಇನ್ನು ಈ ಹಿಂದೆ ವಕ್ಫ್ ಆಸ್ತಿಗಳನ್ನು ಕಲೆಕ್ಟರ್ ಸರ್ವೆ ಮಾಡಬಹುದಾಗಿತ್ತು. ಆದರೆ ಇನ್ಮುಂದೆ ಕಲೆಕ್ಟರ್ಗಿಂತ ಮೇಲ್ದರ್ಜೆಯ ಸರ್ಕಾರಿ ಅಧಿಕಾರಿಗೂ ಈ ಅಧಿಕಾರ ಕೊಡಬೇಕು ಅಂತ JPC recommend ಮಾಡಿತ್ತು.
ವಕ್ಫ್ ಬೋರ್ಡ್ ಒಂದು ಸರ್ಕಾರಿ ಆಸ್ತಿಯನ್ನು ನಮ್ಮದು ಅಂತ ಕ್ಲೇಮ್ ಮಾಡಿದ್ರೆ ಡೆಸಿಗ್ನೇಟೆಡ್ ಆಫೀಸರ್ಸ್ ಅಂದರೆ ಗೊತ್ತುಪಡಿಸಿದ ಅಧಿಕಾರಿ ತನಿಖೆ ಮಾಡಬಹುದು ಅಂತ ತಿದ್ದುಪಡಿ ಕಾಯ್ದೆ ಹೇಳುತ್ತೆ. ಈ ಕೆಲಸಕ್ಕೆ ಕಲೆಕ್ಟರ್ಗಿಂತ ಮೇಲ್ದರ್ಜೆಯ ಅಧಿಕಾರಿಗಳನ್ನು ರಾಜ್ಯ ಸರ್ಕಾರಗಳೇ ಬೇಕಾದರೆ ನೇಮಕ ಮಾಡ್ಬೋದು. ಮಹಿಳೆಯರಿಗೆ ಆಸ್ತಿಯಲ್ಲಿ ಪಾಲು, ನಂತರ ದಾನ. ಯಾವುದೇ ಆಸ್ತಿಯನ್ನ ಒಬ್ಬ ವ್ಯಕ್ತಿ ವಕ್ಫ್ ಬೋರ್ಡ್ಗೆ ಕೊಡೋಕ್ಕೂ ಮುಂಚೆ ಆ ವ್ಯಕ್ತಿಗೆ ಸಹೋದರಿಯರಿದ್ರೆ ಅವರಿಗೆ ಕೊಡಬೇಕಾದ ಪಾಲು ಕೊಟ್ಟು ಆಮೇಲೆ ದಾನ ಮಾಡಬೇಕು. ವಿಧವೆಯರು, ವಿಚ್ಛೇದಿತ ಮಹಿಳೆ, ಅನಾಥ ಮಹಿಳೆಯರಿಗೆ ಬಿಲ್ನಲ್ಲಿ ವಿಶೇಷ ಕಾನೂನನ್ನು ಈಗ ಪರಿಚಯಿಸಲಾಗ್ತಾ ಇದೆ. ವಕ್ಫ್ ಆಸ್ತಿ ಮ್ಯಾನೇಜ್ ಮಾಡೋ ಮುತಾವಲಿಗಳು ಅಂದರೆ ಪಾಲಕರು ವಕ್ಫ್ ಬೋರ್ಡ್ಗೆ ಆಸ್ತಿ ಸೇರಿಸಿಕೊಂಡ 6 ತಿಂಗಳ ಒಳಗೆ ಕೇಂದ್ರ ಸರ್ಕಾರದ ಪೋರ್ಟಲ್ನಲ್ಲೂ ಆಸ್ತಿಯನ್ನು ರಿಜಿಸ್ಟರ್ ಮಾಡಿಸಬೇಕು. ಇದರಿಂದ ಆಸ್ತಿ ನಿರ್ವಹಣೆಯಲ್ಲಿ ಇನ್ನಷ್ಟು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ ಬರುತ್ತೆ ಅಂತ ಬಿಲ್ ಹೇಳ್ತಾ ಇದೆ. ಒರಿಜಿನಲ್ ಬಿಲ್ನಲ್ಲಿರೋ ಸೆಕ್ಷನ್ 40ಯನ್ನು ಈ ತಿದ್ದುಪಡಿಯಲ್ಲಿ ತೆಗೆಯಲಾಗ್ತಾ ಇದೆ. ಈ ಸೆಕ್ಷನ್ 40 ವಕ್ಫ್ ಬೋರ್ಡ್ಗಳಿಗೆ ನಿರಂಕುಶ ಅಧಿಕಾರವನ್ನು ಕೊಡ್ತಾ ಇತ್ತು. ಯಾವ ಆಸ್ತಿಯನ್ನು ಬೇಕಾದರೂ ವಕ್ಫ್ ಆಸ್ತಿ ಅಂತ ನಿರಂಕುಶವಾಗಿ ಅವ್ರಿಗೆ ತೋಚಿದ್ದನ್ನು ಡಿಕ್ಲೇರ್ ಮಾಡಿಕೊಳ್ಳೋ ಅಧಿಕಾರವನ್ನು ಈ ಹಿಂದೆ ಕೊಡಲಾಗಿತ್ತು. ಅದನ್ನು ತೆಗಿತಾ ಇದ್ದೀವಿ ಅಂತ ಸರ್ಕಾರ ಹೇಳಿದೆ. ಇನ್ನು ಈ ಹಿಂದೆ ವಕ್ಫ್ ಸಂಸ್ಥೆಗಳು ವಕ್ಫ್ ಬೋರ್ಡ್ಗೆ ಕಡ್ಡಾಯವಾಗಿ ತಮ್ಮ ಆದಾಯದ 7% ಹಣವನ್ನು ಕೊಡಬೇಕಾಗಿತ್ತು. ಈಗ ಅದನ್ನು 5%ಗೆ ಇಳಿಸಲಾಗಿದೆ. ಅಂದರೆ ದಾನಕ್ಕೆ ಹೆಚ್ಚು ಹಣ ಉಳಿಯುತ್ತೆ. ಜೊತೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿಗಿಂತ ಹೆಚ್ಚು ಆದಾಯ ಇರೋ ವಕ್ಫ್ ಸಂಸ್ಥೆಗಳನ್ನು ಸರ್ಕಾರ ಇನ್ಮುಂದೆ ಆಡಿಟ್ ಮಾಡ್ಬೋದು, ಲೆಕ್ಕ ಪರಿಶೋಧನೆ ಮಾಡ್ಬೋದು. ಜೊತೆಗೆ ಕೇಂದ್ರ ಹಾಗೂ ರಾಜ್ಯಗಳ ವಕ್ಫ್ ಬೋರ್ಡ್ಗಳಲ್ಲಿ ಇನ್ಮುಂದೆ ಇಬ್ಬರು ಮುಸ್ಲಿಮೇತರ ಸದಸ್ಯರು ಇರಬಹುದು ಅಂತ ಈ ಬಿಲ್ ಶಿಫಾರಸು ಮಾಡಿದೆ. ಆದರೆ ಈ ವಿಚಾರದಲ್ಲಿ AmitShah ಕ್ಲಾರಿಟಿ ಕೊಡೋ ಟೈಮ್ನಲ್ಲಿ ಹೇಳಿದ್ರು, ವಕ್ಫ್ ಕೆಲಸಗಳಲ್ಲಿ ಮುಸ್ಲಿಮೇತರರಿಗೆ ಅವಕಾಶ ಇರೋದಿಲ್ಲ, ವಕ್ಫ್ ಕೆಲಸಗಳನ್ನು ಮುತಾವಲಿಗಳು ಇತ್ಯಾದಿ ಮುಸ್ಲಿಂ ಪ್ರಾಕ್ಟೀಸಿಂಗ್ ಮುಸ್ಲಿಮ್ಸೇ ಅದನ್ನು ಮಾಡಬೇಕು, ಅದರಲ್ಲಿ ಯಾವುದೇ ರಾಜಿ ಇಲ್ಲ. ಆದರೆ ವಕ್ಫ್ ಬೋರ್ಡ್ ಒಂದು ಚಾರಿಟೇಬಲ್ ಟ್ರಸ್ಟ್ ರೀತಿ, ಅದರಲ್ಲಿ ಇಬ್ಬರು ಮುಸ್ಲಿಮೇತರರಿಗೂ ಅವಕಾಶ ಇರುತ್ತೆ ಅಂತ ಹೇಳಿದ್ದಾರೆ. ಈಗ ಕ್ರಿಶ್ಚಿಯನ್ ಚಾರಿಟೇಬಲ್ ಟ್ರಸ್ಟ್ಗಳಲ್ಲಿ ಕ್ರಿಶ್ಚಿಯನೇತರರಿಗೂ ಅವಕಾಶ ಇರೋ ಥರ, ಅಧಿಕಾರಿಗಳಿರೋ ಥರ, ಹಿಂದೂ ಚಾರಿಟೇಬಲ್ ಟ್ರಸ್ಟ್ಗಳಲ್ಲಿ ಹಿಂದೂಯೇತರ ಅಧಿಕಾರಿಗಳಿಗೂ ಅವಕಾಶ ಇರೋ ಥರ, ಇಲ್ಲೂ ಧರ್ಮಾತೀತವಾಗಿ ಇಬ್ಬರಿಗೆ ಅವಕಾಶ ಇರುತ್ತೆ ಅಧಿಕಾರಿಗಳಿಗೆ. ಅದು ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟಂತೆ, ಅಡ್ಮಿನಿಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ. ವಕ್ಫ್ನಲ್ಲಿ ಇಲ್ಲ, ವಕ್ಫ್ ಧಾರ್ಮಿಕ ಕಾರ್ಯಗಳಲ್ಲಿ ಮುಸ್ಲಿಮೇತರರು ಇರೋದಿಲ್ಲ ಅಂತ AmitShah ಹೇಳಿದ್ರು. ಜೊತೆಗೆ ವಕ್ಫ್ ಕಾಯ್ದೆಗೆ ಉಮೀದ್ ಅಂದ್ರೆ Unified Waqf Management Empowerment Efficiency and Development ಅಂತ ಮರುನಾಮಕರಣ ಕೂಡ ಮಾಡೋಕೆ ಈ ಬಿಲ್ ರೆಕಮೆಂಡ್ ಮಾಡಿದೆ. ಹಾಗಿದ್ರೆ ಈ ಬಿಲ್ ಹಾಗೂ ಇದರಲ್ಲಿರೋ ಬದಲಾವಣೆ ಬಗ್ಗೆ ಕೇಂದ್ರ ಸರ್ಕಾರದ ನಿಲುವೇನು? UPA ತಪ್ಪುಗಳನ್ನು ಸರಿ ಮಾಡೋ ಪ್ರಯತ್ನ ಅಂತ ಹೇಳಿದ್ದಾರೆ. ಬಿಲ್ ಮಂಡಿಸಿದ KirenRijiju, ಅಲ್ಪಸಂಖ್ಯಾತರಿಗೆ ಭಾರತಕ್ಕಿಂತ ಸೇಫ್ ಜಾಗ ಜಗತ್ತಲ್ಲೇ ಯಾವುದೂ ಇಲ್ಲ, ಯಾಕಂದ್ರೆ ಇಲ್ಲಿನ ಮೆಜಾರಿಟಿ ಸಂಪೂರ್ಣವಾಗಿ ಸೆಕ್ಯುಲರ್ ಆಗಿದ್ದಾರೆ ಹಿಂದೂಗಳು. ಈ ಬಿಲ್ ಪಾಸ್ ಆದರೆ ಮುಸ್ಲಿಂ ಸಮುದಾಯಗಳ ಕೋಟ್ಯಂತರ ಬಡವರಿಗೆ ಅನುಕೂಲ ಆಗುತ್ತೆ. ಬಡ ಜನ PM Modi ಗೆ thanks ಹೇಳ್ತಾರೆ, ಅಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ. ಯಾಕಂದರೆ ದೇಶಾದ್ಯಂತ, ಅದರಲ್ಲೂ ಕೂಡ ಕರ್ನಾಟಕದಲ್ಲೇ ಸಾಕಷ್ಟು ಮುಸ್ಲಿಮರ ಜಮೀನು ಜಾಗಗಳನ್ನು ವಕ್ಫ್ ತನ್ನದು ಅಂತ ಡಿಕ್ಲೇರ್ ಮಾಡಿಕೊಂಡಿರೋ ಉದಾಹರಣೆ ಇದೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಥವಾ ASIಗೆ ಸೇರಿದ 53 ಪುರಾತನ ಮಾನ್ಯುಮೆಂಟ್ಗಳನ್ನು ಕೂಡ ಬರೀ ಕರ್ನಾಟಕದಲ್ಲೇ 53ಕ್ಕೂ ಅಧಿಕ ಜಾಗಗಳನ್ನು ವಕ್ಫ್ ಬೋರ್ಡ್ ನಂದು ಅಂತ ಕ್ಲೇಮ್ ಮಾಡ್ತಾ ಇದೆ. ರಾಜ್ಯದ 20ಕ್ಕೂ ಅಧಿಕ ಮುಸ್ಲಿಂ ರೈತರು ವಕ್ಫ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ದೂರು ಕೊಟ್ಟಿದ್ದಾರೆ. ಇದೇ ಕಾರಣಕ್ಕೆ ವಕ್ಫ್ ನಿರಂಕುಶ ಅಧಿಕಾರ ಕಟ್ ಮಾಡ್ತಿರೋದನ್ನು ಕೇಂದ್ರ ಸರ್ಕಾರ ನಾವು ಸರಿಯಾಗಿದೆ ಅಂತ ಸಮರ್ಥನೆ ಮಾಡಿಕೊಂಡಿದೆ. ಈ ಬಿಲ್ ಯಾವುದೇ ಧಾರ್ಮಿಕ ಸಂಸ್ಥೆಗಳ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಲ್ಲ, ಇದರಿಂದ ಯಾವುದೇ ಧಾರ್ಮಿಕ ಸಮಸ್ಯೆ ಆಗಲ್ಲ ಅಂತ KirenRijiju ಹೇಳಿದ್ದಾರೆ. ಬುಧವಾರ LokSabha ಯಲ್ಲಿ ಮಾತನಾಡಿದ ಗೃಹಮಂತ್ರಿ AmitShah ಕೂಡ, ನಾವು ಆಲ್ರೆಡಿ ಮೆನ್ಷನ್ ಮಾಡಿದ ಹಾಗೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಮುಸ್ಲಿಮರು, ಪ್ರಾಕ್ಟೀಸಿಂಗ್ ಮುಸ್ಲಿಮರು ಮಾತ್ರ ಇರ್ತಾರೆ ವಕ್ಫ್ನಲ್ಲಿ. ಅಡ್ಮಿನಿಸ್ಟ್ರೇಷನ್ ವಿಚಾರದಲ್ಲಿ ಮಾತ್ರ ಬೇರೆಲ್ಲ ಧರ್ಮಗಳ ಚಾರಿಟಬಲ್ ಟ್ರಸ್ಟ್ಗಳಲ್ಲಿ ಹೇಗೆ ಬೇರೆ ಧರ್ಮೀಯರಿಗೆ ಅವಕಾಶ ಇದೆಯೋ ಇಲ್ಲೂ ಹಾಗೆ ಇರುತ್ತೆ, ಒಂದೊಂದು ಧರ್ಮಕ್ಕೆ ಒಂದೊಂದು ರೂಲ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ 1913ರಿಂದ 2013ರವರೆಗೆ ವಕ್ಫ್ ಬೋರ್ಡ್ನಲ್ಲಿ ಒಟ್ಟು 18 ಲಕ್ಷ ಎಕರೆ ಭೂಮಿ ಇತ್ತು. 2013ರಿಂದ 2025ರವರೆಗೆ 21 ಲಕ್ಷ ಹೆಚ್ಚುವರಿಯಾಗಿ ಸೇರ್ಪಡೆಗೊಂಡಿದೆ. 21 ಲಕ್ಷ ಎಕರೆ ಹೆಚ್ಚುವರಿಯಾಗಿ ಸೇರ್ಪಡೆಗೊಂಡಿದೆ. 2013ರಲ್ಲಿ UPA ಸರ್ಕಾರ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದ ಮೇಲೆ ಈ ರೀತಿ ವಕ್ಫ್ ಆಸ್ತಿ ಉಬ್ಬಿರೋದು. ಯಾಕಂದರೆ ಯಾವುದನ್ನು ಬೇಕಾದರೂ ಕ್ಲೇಮ್ ಮಾಡ್ಬೋದು ಅಂತ ಪವರ್ ಕೊಟ್ಟರಲ್ಲ, ಆ ಕಾರಣಕ್ಕಾಗಿ. ಹೇಗಿದ್ರೂ ವಕ್ಫ್ ಬೋರ್ಡ್ಗಳಲ್ಲಿ ಅಧಿಕಾರ ದುರ್ಬಳಕೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಇವರು. ಇದಕ್ಕೂ ಮುಂಚೆ ವಕ್ಫ್ ಬೋರ್ಡ್ 20,000 ಆಸ್ತಿಗಳನ್ನು ಲೀಸ್ಗೆ ಕೊಟ್ಟಿತ್ತು. ಆದರೆ 2025ರಲ್ಲಿ ಒಂದು ಆಸ್ತಿ ಲೀಸ್ನಲ್ಲಿ ಇಲ್ಲ ಅನ್ನೋ ದಾಖಲೆಗಳನ್ನು ತೋರಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಆಸ್ತಿಗಳು ಎಲ್ಲಿ ಹೋದ್ವು, ಯಾರ ಅನುಮತಿಯಿಂದ ಇವೆಲ್ಲ ಮಾರಾಟ ಮಾಡಿದ್ದೀರಾ ಅಂತ LokSabha ಯಲ್ಲಿ AmitShah ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಹಾಗೂ ಎಲ್ಲ NDA ಪಕ್ಷಗಳು ಕೂಡ 2013ರಲ್ಲಿ UPA ಸರ್ಕಾರ ಮಾಡಿದ ತಪ್ಪುಗಳನ್ನು ನಾವು ಸರಿ ಮಾಡ್ತಾ ಇದ್ದೀವಿ ಅನ್ನೋ ನಿಲುವಲ್ಲಿದ್ದಾರೆ. ಹಾಗಿದ್ರೆ ಈ ವಿಚಾರದಲ್ಲಿ ಕಾಂಗ್ರೆಸ್, INDIA ಕೂಟ ಹಾಗೂ ವಿರೋಧ ಮಾಡ್ತಿರೋ ವ್ಯಕ್ತಿಗಳ ನಿಲುವೇನು? ಸಂವಿಧಾನದ ಮೇಲೆ ದಾಳಿ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬಿಲ್ ಮಂಡನೆ ವೇಳೆ LokSabha ಯಲ್ಲಿ ಇರಲಿಲ್ಲ, ಗೈರು ಹಾಜರಾಗಿದ್ರು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ ಗಾಂಧಿ ಕಾಮೆಂಟ್ ಮಾಡಿದ್ದಾರೆ. ಈ ಬಿಲ್ ಭಾರತದ ಸಂವಿಧಾನದ ಮೇಲೆ ಬಿಜೆಪಿ ಹಾಗೂ RSS ಮಾಡಿರೋ ದಾಳಿ. ಕಾಂಗ್ರೆಸ್ ಪಕ್ಷ ಈ ಬಿಲ್ಲನ್ನು ಕಟುವಾಗಿ ವಿರೋಧಿಸುತ್ತೆ. ಈ ಬಿಲ್ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತೆ ಅಂತ ಹೇಳಿದ್ದಾರೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕೂಡ Modi ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ಅಸಂವಿಧಾನಿಕ, ವೈಯಕ್ತಿಕ ಕಾನೂನುಗಳನ್ನು ಸರ್ಕಾರದ ಕೈಗೆ ಕೊಡೋ ಪ್ರಯತ್ನ, ಬಿಜೆಪಿ ಅಲ್ಪಸಂಖ್ಯಾತರ ಆಸ್ತಿಯನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ.
ದಕ್ಷಿಣದಲ್ಲಿ ತಮಿಳುನಾಡು ಸಿಎಂ MK Stalin ನಮ್ಮ ಪಕ್ಷ ಈ ಬಿಲ್ ಅನ್ನ ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡುತ್ತೆ ಅಂತ ಹೇಳಿದ್ದಾರೆ. ತಮಿಳುನಾಡು ಸರ್ಕಾರ WaqfBill ವಿರುದ್ಧ ನಿರ್ಣಯ ಪಾಸ್ ಮಾಡಿದೆ. ಇನ್ನು AIMIM ನಾಯಕ ಅಸದುದ್ದೀನ್ ಓವೈಸಿ ಸಂಸತ್ನಲ್ಲೇ Waqf ತಿದ್ದುಪಡಿ ಬಿಲ್ ಪ್ರತಿಯನ್ನ ಹರಿದು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. JPC ವಿರೋಧ ಪಕ್ಷಗಳ ಶಿಫಾರಸುಗಳನ್ನು ಕೌಂಟ್ ಮಾಡಿಲ್ಲ ಅನ್ನೋದು ಕೂಡ ವಿಪಕ್ಷ ನಾಯಕರುಗಳ ಆರೋಪ. ಸೊ ಫ್ರೆಂಡ್ಸ್, ಇದಾಗಿತ್ತು ಲೇಟೆಸ್ಟ್ WaqfBillನ ಪ್ರಮುಖ ಹೈಲೈಟ್ಸ್ ಹಾಗೂ ಅದರ ಪರ ವಿರುದ್ಧ ವಾದಗಳನ್ನು ನಿಮ್ಮ ಮುಂದಿಡುವಂತ ಪ್ರಯತ್ನ. ವಕ್ಫ್ಗೆ ಸಂಬಂಧಪಟ್ಟಂತೆ ನಾವು ಈ ಹಿಂದೆ ಮಾಡಿರೋ ಡೀಟೇಲ್ಡ್ ರಿಪೋರ್ಟ್ಗಳನ್ನು ನೀವು ಇಲ್ಲಿ ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ಈ ರಿಪೋರ್ಟ್ಸನ್ನು ಕೂಡ ಚೆಕ್ ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.